ಫ್ರೆಂಡ್ಸ್, ಪ್ರೆಸೆಂಟ್ ಟೈಮ್ ಇವಾಗ ನಮ್ಮ ದಾವಣಗೆರೆಯಲ್ಲಿ ಏಳು ನಲವತ್ತೊಂಬತ್ತಾಗಿದೆ. ಯಾಕಂದರೆ ಸುಸ್ತು ಅಂದರೆ ಹೆವಿ ಸುಸ್ತಾಗಿತ್ತು, ನಿಂತ್ಕೊಳಕ್ಕೆ ಶಕ್ತಿ ಇಲ್ಲ. ನೀವು ನಂಬಲ್ಲ, ಮನೆಗೆ ಹೋಗಿ ನೀವು ನೋಡಿರ್ತಾರಲ್ಲ ಡಿ ಜೆದು, ಸೊ ಹೆಣ್ಮಕ್ಳು ಡಿ ಜೆನೆಲ್ಲ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ, ಸೊ ಟ್ಯಾಬ್ಲೆಟ್ ತಗೊಂಡು ರೆಸ್ಟ್ ಮಾಡ್ಕೊಂಡು ಮತ್ತೆ ಇವಾಗ ಬಂದಿದ್ದೀನಿ. ನಮ್ಮ ದಾವಣಗೆರೆ ಹಿಂದೂ ಗಣಪತಿ ನೈಟ್ ವ್ಯೂ ಯಾವ ಥರ ಇರುತ್ತೆ ನಿಮಗೆ ತೋರ್ಸೋಣ ಅಂತೇಳಿ. ಸೊ ಈ ವಿಡಿಯೋದಲ್ಲಾದರೆ ನಿಮಗೆ ನೈಟ್ ವ್ಯೂ ಹಾಗೆ ಗಣಪತಿ ವಿಸರ್ಜನೆ ಇದರಲ್ಲೇ ತೋರಿಸ್ತೀನಿ. ಇಲ್ಲಪ್ಪ ಅಂದರೆ ವಿಸರ್ಜನೆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ನಿಮಗೆ. ಸೊ ಬನ್ನಿ, ನಮ್ಮ ದಾವಣಗೆರೆ ಹಿಂದೂ ಗಣಪತಿ ನೈಟ್ ವ್ಯೂ ಯಾವ ಥರ ಇರುತ್ತೆ ಏನೋ ತೋರಿಸೋ ಪ್ರಯತ್ನ ಮಾಡ್ತೀನಿ ವಿಡಿಯೋದಲ್ಲಿ. ಸೊ ಇನ್ಮೇಲೆ ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ, ಜಸ್ಟ್ ಡಿ ಜೆ ಕಡೆ ಫೋಕಸ್ ಮಾಡೋಣ ಬನ್ನಿ. ಹೆಂಗೆ ಗೊತ್ತಾ, ನಿಲ್ಲಕ್ಕೆ ಶಕ್ತಿ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ ನನಗೆ. ಬಟ್ ಆದರೂ ಬಿಡೋಂಗಿಲ್ಲ, ಒಂದು ಸರಿ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಆ ಕೆಲಸ ಕ್ಲಿಯರ್ ಆಗಲಿ. ಸ್ಟಾರ್ಟಿಂಗ್ ಹಂಗೆ ಬರ್ತಾ ಇದ್ದೆ ವಿಡಿಯೋ ಮಾಡ್ಕೊಂತ. ಸೊ ಬ್ರದರ್ ಸಿಕ್ಕರು. ಬ್ರೋ, ನಿಮ್ಮ ಹೆಸರು? ಅನಿಲು, ಆಲೇಶು, ಹಾಂ ನಂದೀಶ್, ನಂದೀಶ್ ಅಂತೇಳಿ. ಸೊ ಬರೋದಿಗೆ ಮಾತಾಡ್ಸಿದ್ರು, ಹಂಗೆ ನೀರು ಕುಡಿದ್ಬಿಟ್ಟೆ ಇವಾಗ. ನಮ್ಮ ನಮ್ಮ ಗೌತಮ್ ಅವರ ಡೈಲಾಗು ಜಾಲಿ ಜಾಲಿ. ಸೊ ಬನ್ನಿ, ಸೊ ಬನ್ನಿ ಡಿ ಜೆಗಳು ಎಲ್ಲೆಲ್ಲಿದ್ದಾವೆ ಏನು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಏನು ಗೊತ್ತಾ, ಬರೋದಿಗೆ ಎಲ್ಲರೂ ಮಾತಾಡ್ತಾರೆ, ನೀವು ನಂಬಲ್ಲ. ಬೆಳಗ್ಗಿಂದ ಎಷ್ಟು ಗೊತ್ತಾ, ಒಂದು ನೂರು ಜನದ ಮೇಲೆ ಮಾತಾಡ್ಸಿದ್ದಾರೆ. ಬಟ್ ಯಾರನ್ನೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಯಾಕಪ್ಪ ಅಂದರೆ ಹುಷಾರಿಲ್ಲಲ್ಲ. ಸೊ ಗೊಬ್ಬರ ಬೇರೆ ಹೀಟ್, ಭಾಳ ಹೀಟ್ ಆಗುತ್ತೆ ಬೆಳಗಿನ ಜಾವ. ಸೊ ಹಂಗಾಗಿ ಭಾಳ ಕ್ಯಾಪ್ಚರ್ ಮಾಡೋಕೆ ಹೋಗಲ್ಲ. ಸೊ ಈ ಟೈಮಲ್ಲಾದರೆ ಗೋಪುರ ಹೀಟ್ ಆಗಲ್ಲ, ಬೆಳಗ್ಗೆ ಮಾತ್ರ ಹೆವಿ. ಹಾಯ್ ಬ್ರೋ, ನಿಮ್ಮ ಹೆಸರು?
ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಇದ್ದೀರಾ ವಿಡಿಯೋ ಎಲ್ಲ.
ಒಂದು ಲೆಕ್ಕಕ್ಕೆ ನಿಮ್ಮ ಹೆಸರು? Done bro, done done ಆಯಿತು.
ಬ್ರೋ, ಬೆಳಗ್ಗೆ ಮಾತಾಡ್ಸಿದ್ದೆ ಹೈಸ್ಕೂಲ್ ಬ್ರೋ, ಚೆನ್ನಾಗೆಲ್ಲ ವಿಡಿಯೋ ಮಾಡಿ.
ಏ ಡನ್ ಬ್ರೋ. ಹುಷಾರಿದ್ದಿಲ್ಲ, ಬೆಳಗ್ಗೆ ಅವ್ರು ರೆಸ್ಟ್, ಮಧ್ಯಾಹ್ನ ಅವ್ರು ರೆಸ್ಟ್ ಮಾಡ್ಕೊಂಡು ಇವಾಗ ಬನ್ನಿ ಮತ್ತೆ ಎಡಿಟ್ ಮಾಡಿ ಬರ್ತೀನಿ.
Okay bro, bye bye.
Okay ಬರ್ರಿ.
Follow ಮಾಡ್ತಾ ಚೆನ್ನಾಗಿ ಮಾಡಿ.
ಓಕೆ ಓಕೆ ಬ್ರೋ, ಏ ಎಲ್ಲ ಮಾಡೋದೇ ಬ್ರೋ. ಸೊ ನೋಡ್ರಿ, ಎಲ್ಲೇ ಹೋದ್ರು ಬೆಳಗ್ಗಿಂದ ಹೆಂಗೆ ಗೊತ್ತಾ, ಮಿನಿಮಮ್ ಅಂದ್ರೆ ನೂರು ಜನದ ಮೇಲೆ ಮಾತಾಡ್ಸಿದ್ದಾರೆ. ಬಟ್ ಹೇಳಿನಲ್ಲ ಗೋಪುರ ಹೀಟ್ ಆಗುತ್ತೆ ಅಂತೇಳಿ ಯಾರನ್ನ ಕವರ್ ಮಾಡೋಕ್ಕಾಗಿಲ್ಲ. ಸೊ ಬೇಜಾರು ಹಾಕೋಬೇಡಿ. ಸೊ ಪ್ರೆಸೆಂಟ್ ಇವಾಗ ನಮ್ಮ ಸಂಗೊಳ್ಳಿ ರಾಯಣ್ಣ, ಸೊ ನಮ್ಮ ದಾವಣಗೆರೆಯಿಂದ ಗಣಪತಿ ಲಾಸ್ಟು ಇಲ್ಲಿಗೆ ಕ್ಲೋಸ್ ಆಗೋದು. ಸೊ ನೋಡಿ, ಎಲ್ಲರೂ ಕಾಯ್ತಾ ಇದ್ದಾರೆ. ಪ್ರೆಸೆಂಟ್ ದಿನ ಏಳು ಐವತ್ತು ಇವಾಗ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಇದರಿಂದ ಆ ಕಡೆ ಯಾರಿಗೂ ಎಂಟ್ರಿ ಇಲ್ಲ. ಸೊ ಬನ್ನಿ, ಸಿಗ್ತೀನಿ ನಿಮಗೆ. ಏಳು ಐವತ್ತೈದಾಗಿದೆ ನಮ್ಮ ಸಂಗೊಳ್ಳಿ ರಾಯಣ್ಣ ಮೇಲ್ಸೇತುವೆ. ಸೊ ಇಲ್ಲಿಂದ ಹೊರಗಡೆ ಹೋಗೋಣ. ಸೊ ಇಲ್ಲಿ ಎಂಟ್ರೆನ್ಸ್ ಬೋರ್ಡ್ ಹಾಕಿದ್ದಾರೆ ನೋಡ್ರಿ. ಬೆಣ್ಣೆ ನಗರಿ ದಾವಣಗೆರೆ ನಗರಕ್ಕೆ ಬೃಹತ್ ಶೋಭಾಯಾತ್ರೆಗೆ ಆಗಮಿಸುತ್ತಿರುವ ಭಕ್ತಾದಿಗಳಿಗೆ ಸ್ವಾಗತ ಸುಸ್ವಾಗತ. ಸೊ ಬನ್ನಿ ಹೋಗೋಣ ಹೊರಗಡೆ. ಡಿ ಜೆ ಫಸ್ಟ್ನೇ ಡಿ ಜೆನ ಅಲ್ಲಿದೆ. ಟೋಟಲ್ ಆರು ಡಿ ಜೆ ಬರಬೇಕು. ಸೊ ಆರು ಡಿ ಜೆನ ತೋರಿಸೋ ಪ್ರಯತ್ನ ಮಾಡ್ತೀನಿ ಬನ್ನಿ ನಿಮಗೆ ಈ ವಿಡಿಯೋದಲ್ಲಿ. ಸೊ ಅದಾದಮೇಲೆ ನಿಮಗೆ ವಿಸರ್ಜನೆ ವಿಡಿಯೋ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ.
Bye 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 bye. ಬೇಕಾ ಇದು? ಬೇಡಪ್ಪ ಬೇಡ, ಇದು ನನಗಿರ್ಲಿ. ಬಾಯ್.
ನಮ್ಮ ರೋಜಾ ಬೆಂಗಳೂರು. ಅರೆ ಅಣ್ಣ ಹೆಂಗೈತಿ? Original song, original. Jolly jolly full jolly. ಇದು ಫುಲ್ ಕ್ಲಿಯರ್ ಸೌಂಡ್ ಐತಿ. ಚರ ಪರ ಚಟ ಪಟ ಏನಿಲ್ಲ, ಕ್ಲೀನ್ ಸೌಂಡ್, ಕ್ಲೀನ್ ಬೋಲ್ಡ್, ಚಟಪಟ ಚಟಪಟ. One more one more.
ಹತ್ರ ಹೋಗ್ಬಾರ್ದು. ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಎಲ್ಲಿ ಬರ್ರ, ಹಂಗೆ ಬರ್ರ, ನಾವೇ ಹೆಂಗದೀವಿ. ಸೊ ಬ್ರದರ್ಸ್ ಬ್ರೋ ದಾವಣಗೆರೆನಾ?
ಹೆಬ್ಬಾಳ. ಸೊ ಹೆಬ್ಬಾಳದಿಂದ ಬ್ರೋ ನಿಮ್ಮ ಹೆಸರು?
ನವೀನ್,
ನವೀನ್, ವಿನಾಯಕ, ಮಧು, ಶಿವು, ಜೈ.
ವಿನಾಯಕ,
ಸೊ ಎಲ್ಲ
ಪ್ರತಿಯೊಂದು ಬೆಳಗ್ಗೆ ಹಾಕಿದ್ ನೋಡೇ ಬಂದೆ, ಸಿಕ್ತಿ ಅಂತ ಕಾರಣಕ್ಕೆ ಬಂದೆ ನೋಡ್ಕೊಂಡ್ರೆ ಸಿಕ್ಕಿದೆ.
ಏ ಪ ಅದು ಒಳ್ಳೆ ಮನುಷ್ಯ ಯಾರು ಪಕ್ಕ ಸಿಗ್ತೀವಿ.
ನೀನ್ ಹಾಕಿದ್ದು ನಿನ್ನೆ Can't comment ಎಲ್ಲ ನೋಡಿ ಅಣ್ಣ ನಾವು.
Thanks bro. ಪ್ರತಿಯೊಂದು ವಿಡಿಯೋ ನಾನು ನೋಡ್ತಿರ್ತೀನಿ, ಮಿಸ್ ಮಾಡೋದು ಅದನ್ನ ಹೇಳಿ ಬೆಳಗ್ಗೆ ವಿಡಿಯೋದಾಗ ಹಾಕ್ಬೇಕು ನೀವು.
ಓಕೆ ಬ್ರೋ. ಏ ಪಕ್ಕ ಬ್ರೋ. ಸಬ್ಸ್ಕ್ರೈಬರ್ ನಿನ್ನ ಹೆಸರೇನು? ಕೀರ್ತಿ. ಕೀರ್ತಿ ಅಂತೇಳಿ, ಕೀರ್ತಿ ಅಂತೇಳಿ. ಫ್ರೆಂಡ್ ಲೈಟಿಂಗ್ ಬಾಯ್ ಒಳ್ಳೆ ಐಡಿಯಾ ಮಾಡಿರ ಬಿಡು.
Manoj Kishore, Manoj Kishore.
Ram Teja C V.
Done done done. ಬೆಳಗ್ಗೆ ಬಂದಾರೆ, ಇವಾಗ ಬಂದೇನ್ರಿ. ಹೇಳಿ ಸರ್. ಅಣ್ಣ ಅಲ್ಲಿ ಬರ್ತೀನಿ, ಸೀದಾ ಅಲ್ಲೇ ಸಿಗ್ಬಿಡ್ತೀನಿ. ಹಾವೇರಿಯಿಂದ ಬಂದವ್ರೆ ಬ್ರೋ. ನಿಮ್ಮ ಹೆಸರು ಚೆನ್ನೈ ಅಲ್ಲ? ಡಿಫ್ರೆಂಟ್ ಆಗೈತೆ ಹೆಸರು ಇವ್ರದ್ದು, ಚೆನ್ನೈ ಅಂತ ಇವತ್ತೇ ಕೇಳಿದ್ದು. ಹಾವೇರಿಯಿಂದ ಬಂದವ್ರೆ ನೋಡೋಕ್ಕೆ ಬ್ರೋ, ಖುಷಿ ಆಯ್ತು. ಸಿಗಮ್ bro. Hi bro, hi hi. So ಬನ್ನಿ, ಸಿಗ್ತೀನಿ ನಿಮಗೆ.